Welcome. ನೀವು ಹಗಲು ರಾತ್ರಿ ಯಾರ ಬಗ್ಗೆ ಚಿಂತೆ ಮಾಡ್ತಿದ್ದೀರಾ, ಯೋಚನೆ ಮಾಡ್ತಿದ್ದೀರಾ? ಓಕೆ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ? Because crown chakra purple colour, ಹಾಗಾಗಿ ಯೋಚನೆಗಳು, ಥಾಟ್ಸ್ ಅಂತ ತಗೋತಾ ಇದ್ದೀನಿ. ಇದು ಲೇಟ್ ನೈಟ್ ಥಾಟ್ಸ್ ಆಗಿರಬಹುದು ಅಥವಾ ಆಫ್ಟರ್ ಕಾನ್ವರ್ಸೇಷನ್, ನಿಮ್ಮಿಬ್ಬರ ಮಾತು ಆದಮೇಲಿನ ಕಾನ್ವರ್ಸೇಷನ್ ಆಗಿರಬಹುದು. There is a chances. Okay, ಇದು ನಿಮ್ಮ ಕಂಪ್ಲೀಟ್ಲಿ ಥಾಟ್ಸ್, ಯೋಚನೆಗಳು. ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ಪರ್ಸನ್ ಏನು ಯೋಚನೆ ಮಾಡ್ತಿದ್ದಾರೆ? Thank you. ಈ ಒಂದು ರೀಡಿಂಗ್ ಫಸ್ಟ್ ಟೈಮ್ ಯಾವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಎಸ್, ಈ ಒಂದು ವ್ಯಕ್ತಿ ಕಂಪ್ಲೀಟ್ಲಿ ಒಂದು ರೀತಿ ಅವರನ್ನು ಅವರು ಸುಪೀರಿಯರ್ ಅನ್ಕೋತಾ ಇರೋವಂಥದ್ದು. ನಾನೇ ಗ್ರೇಟ್, ನನಗೆಲ್ಲ ಗೊತ್ತು, ನಾನು ಮಾಡಿದ್ದೇ ಸರಿ, ಈ ಥರ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಈ ವ್ಯಕ್ತಿಗೆ ಯಾಕೋ ಇತ್ತೀಚೆಗೆ ಜಾಸ್ತಿ ಆಗಿದೆ. ಸೊ ಇದ್ರ ಬಗ್ಗೆ ಅವರು ಹೇಳ್ಕೊಳ್ಳಲ್ಲ, ಬಟ್ ನಿಮಗೆ ಗೊತ್ತಾಗ್ತಿದೆ. ನೀವು ಏನು ಹೇಳಿದ್ರು ಅವರು ಅದನ್ನು ಇಗ್ನೋರ್ ಮಾಡ್ತಾರೆ, ವಾದ ಮಾಡ್ತಾರೆ, ಆಮೇಲೆ ನಿನಗೆ ಬುದ್ಧಿ ಇಲ್ಲ ಅಂತಾರೆ, ನಿಮ್ಮ ಫ್ಯಾಮಿಲಿಯವ್ರು ಸರಿಗಿಲ್ಲ ಅಂತಾರೆ, ಈ ಥರ. ಆ್ಯಂಡ್ ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅನಿಸುವಂಥದ್ದು, ನೀವೊಂದು ರೀತಿ ಏನು ಅಂದರೆ, ಏನಾದ್ರೂ ಈ ವ್ಯಕ್ತಿ ನನ್ನ ಜೊತೆಗಿರ್ತಾರೆ, ಇವ್ರು ಎಲ್ಲೂ ಬಿಟ್ಟು ಹೋಗೋದಿಲ್ಲ, ಸೊ ಈ ವ್ಯಕ್ತಿ ನನ್ನ ಜೊತೆ ಕೊನೆವರೆಗೂ ಇರ್ತಾರೆ ಅನ್ನೋದು ಈ ವ್ಯಕ್ತಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ತುಂಬ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅನ್ಕೊತಾರೆ, ಎಷ್ಟೊಂದು ಸತಿ ಜಗಳ ಆಗಿದೆ, ಎಷ್ಟೊಂದು ಸತಿ ಕೋಪ ಮಾಡ್ಕೊಂಡಿದ್ದೀನಿ, ಆದ್ರೂ ಈ ವ್ಯಕ್ತಿ ನನ್ನ ಜೊತೆಗೆ ತುಂಬ ಚೆನ್ನಾಗಿ ವರ್ತಿಸ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ, I am so lucky. ನಿಮಗೆ ಗೊತ್ತು, ಅವರು ಏನಾದರೂ ಒಂದು ಇಷ್ಟ ಇಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಆಯಿತು, ಏನಾದರೂ ಒಂದು ಜಗಳ ಆಯಿತು ಅಂದರೆ ಫಸ್ಟ್ ಮಾಡೋ ಕೆಲಸ ನಂಬರ್ ಬ್ಲಾಕ್, ಸೈಲೆಂಟ್ ಮೋಡ್ಗೆ ಹೋಗ್ಬಿಡೋದು. ಸೊ ಅದ್ರ ಬಗ್ಗೆ ನೀವು ಏನಾದರೂ ತಿಳ್ಕೊಳ್ಳಿ, ನೀವು ತಪ್ಪಾದರೂ ತಿಳ್ಕೊಳ್ಳಿ, ಸರಿಯಾದರೂ ತಿಳ್ಕೊಳ್ಳಿ, ಈ ವ್ಯಕ್ತಿ ಒಂದು ರೀತಿ ಸೈಲೆಂಟ್ ಟಾರ್ಚರ್ ಕೊಡೋದು ಅಂತಲೇ ಹೇಳಬಹುದು, ಸೈಲೆಂಟ್ ಕಿಲ್ಲರ್ ಅಂತ ಹೇಳಬಹುದು. ಸೈಲೆಂಟ್ ಆಗಿಬಿಡೋದು, ಏನೂ ಗೊತ್ತೇ ಆಗೋದಿಲ್ಲ, ಕಮ್ಯುನಿಕೇಷನ್ನು ಗೊತ್ತೇ ಆಗೋದಿಲ್ಲ ನಿಮಗೆ. ಈ ರೀತಿ ಈ ವ್ಯಕ್ತಿ ಬಿಹೇವ್ ಮಾಡುವಂಥದ್ದು. ಒಂದೊಂದು ಸತಿ ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಕೇರ್ ತಗೋತಾರೆ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನೊಂದು ಸತಿ ಅನ್ನಿಸ್ತಾ ಇರುತ್ತೆ, ಇಲ್ಲ ನಾನು ಇವ್ರ ಹತ್ರ ಓವರ್ ಶೇರ್ ಮಾಡಿಬಿಟ್ಟಿದ್ದೀನಾ, ಅಥವಾ ನನ್ನ ವೀಕ್ನೆಸ್ನ ಇವರು ಉಪಯೋಗ ಪಡಿಸ್ಕೋತಾ ಇದ್ದಾರಾ? ನಿಮಗೆ ಈ ರೀತಿ ಅನಿಸಿದ್ದು ಇದೆ ಎಷ್ಟೊಂದು ಸತಿ. ಇನ್ನೊಂದು, ಈ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡುವಾಗ ನೀವೊಂದು ರೀತಿ ಏನೋ ತ್ಯಾಗ ಮಾಡಿದ್ದೀರಾ, ಪ್ರೀತಿಯಲ್ಲಿ ತುಂಬ ಅವ್ರಿಗೆ ಸ್ಪೇಸ್ ಕೊಟ್ಟಿದ್ದೀರಾ, ತುಂಬ ವಿಷಯಗಳು ಅವರಿಗೆ ನಿಮ್ಮಿಂದ ಗೊತ್ತಾಗಿದೆ. ಅಂದರೆ ಜೀವನದ ಬಗ್ಗೆ ಆಗಿರಬಹುದು, ಪ್ರೀತಿ ಬಗ್ಗೆ ಆಗಿರಬಹುದು, ಈ ಥರದ ವಿಷಯದಲ್ಲಿ ನೀವು ಎಷ್ಟೊಂದು ಅವರಿಗೆ ಮಾಹಿತಿ ಕೊಟ್ಟಿದ್ದೀರಾ. ಇದ್ರ ಬಗ್ಗೆ ಆ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ನೀವು ಆ ಸಮಯದಲ್ಲಿ ಅವ್ರಿಗೆ ಅದನ್ನು ಹೇಳಿರಲಿಲ್ಲ ಅಂದರೆ ಅವ್ರಿಗೆ ಅದು ಗೊತ್ತೇ ಆಗ್ತಿರಲಿಲ್ಲ, ರಿಯಲೈಸೇಷನ್ನೇ ಆಗ್ತಿರ್ಲಿಲ್ಲ. ನೋಡ್ಬೋದು, ಎಸ್, ಇದು ರಿಯಲೈಸೇಷನ್ ಬಗ್ಗೆ ಸೌಂಡ್ ಅಂದರೆ ಕ್ಯಾಂಡಲ್ ಸೌಂಡ್ ಬಂದು ಕೆಲವೊಂದು ಕ್ಯಾಂಡಲ್ ಸೌಂಡ್ ಬರುತ್ತೆ. ಸೊ ಅವಾಗ ನೀವು ತಿಳ್ಕೊಬೋದು, ಎಸ್, ಅವರ ರಿಯಲೈಸೇಷನ್ ಆಗ್ತಿದೆ. ಮೇ ಬಿ ಅವ್ರ ಲೈಫಲ್ಲಿ ಪಾಸ್ಟ್ ಸ್ಟೋರಿ ಇತ್ತು, ಆ ವ್ಯಕ್ತಿ ಈಗ ಆ ಸ್ಟೋರಿನ ನಿಮ್ಮ ಈಗಿನ ಈ ಒಂದು ಇದಕ್ಕೆ ಕಂಪೇರ್ ಮಾಡ್ಕೊತಾ ಇದ್ದಾರೆ. ಈ ಥರ ಪ್ರೀತಿ ಈ ಥರ ಇತ್ತು, ಈ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಈ ಥರ ಹೀಗೆ. ಸೊ ಯಾವಾಗೂ ಅಷ್ಟೇ ಈ ವ್ಯಕ್ತಿ ನಿಮ್ಮ ಹತ್ರ ಮಾತಾಡಬೇಕಾದ್ರೆ ನಿನಗಿಂತ ಅವರೇ ಬೆಟರು, ನಿನಗಿಂತ ಅವರೇ ವಾಸಿ, ಈ ಥರ ಹೇಳಿದ್ದು ಇದೆ, ಯೂಸ್ ಮಾಡಿದ್ದು ಇದೆ. ಆದರೆ ನಿಮ್ಮ ಬಗ್ಗೆ ಅವರಿಗೆ ಜಾಸ್ತಿ compare to old whatever ex ಅನ್ನುವಾಗ ನಿಮ್ಮ ಬಗ್ಗೆ ಜಾಸ್ತಿ ಅವರಿಗೆ ಪ್ರೀತಿ ಇರುವಂಥದ್ದು. ಇಲ್ಲಿ letter M, C, letter K, H, I, L, V, J, P letter apt ಆಗಿ ಇದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಈ ಲೆಟರ್ ಫಸ್ಟ್ ಲೆಟರಿಂದ ನಿಮ್ಮ ಪಾರ್ಟ್ನರ್ ಹೆಸರು ಶುರು ಆಗ್ತಿರಬಹುದು. ಮೇ ಬಿ ನಿಮಗೆ ಚಾಕ್ಲೇಟ್ಸ್ ಅಂದರೆ ತುಂಬ ಇಷ್ಟ ಅಂತ ಅನಿಸುತ್ತೆ. ಈ ವ್ಯಕ್ತಿ ನಿಮಗೆ ಚಾಕ್ಲೇಟ್ಸ್ನ ತಂದು ಕೊಡೋದು ಅಥವಾ ಸಮ್ ಸ್ವೀಟ್ಸ್ ಆ ಥರ ನಿಮಗೆ ಅವರು ಮೀಟ್ ಆದಾಗ ನಿಮಗೆ ಕೊಡುವಂಥದ್ದು. ಮೇ ಬಿ ಅದ್ರ ಬಗ್ಗೆನೂ ಅವ್ರು ಯೋಚನೆ ಮಾಡ್ತಿದ್ದಾರೆ, ನೆಕ್ಸ್ಟ್ ಟೈಮ್ ನಾನು ಮೀಟ್ ಆದಾಗ something special I have to give ಅನ್ನುವಂಥದ್ದು. ನಿಮ್ಮ ಜೊತೆಗೆ ಅವರು ಯಾವಾಗೂ ಅಷ್ಟೇ ಒಂದು ಒಳ್ಳೆಯ ಸಮಯನ ಕಳೆಯೋದಕ್ಕೆ ಇಷ್ಟಪಡ್ತಾರೆ. ಮೇಕಿಂಗ್ it memorable ಅಂತಾರಲ್ಲ ಆ ರೀತಿ. ಇದನ್ನು ಅವ್ರು ತುಂಬ ಸತಿ ನಿಮ್ಮ ಹತ್ರ ಶೇರ್ ಸಹ ಮಾಡಿದ್ದಾರೆ. ಮೇ ಬಿ ಕಾಫಿ ಟೀ ಟೈಮಿಗೆ ನೀವು ಮೀಟ್ ಆಗಬಹುದು, ಅಥವಾ ನೀವು ಕಲೀಗ್ಸ್ ಆಗಿದ್ದರೆ, ಒಂದೇ ಆಫೀಸಲ್ಲಿ ಇರೋಂಥವ್ರಾಗಿದ್ದರೆ ಮೇ ಬಿ ನೀವು ಅವಾಗವಾಗ ಮೀಟ್ ಆಗ್ತಾ ಇರ್ತೀರಾ. ನಿಮ್ಮ ಒಂದು ಪ್ರೆಸೆನ್ಸ್ ಅವರಿಗೆ ಖುಷಿ ಕೊಡ್ತಾ ಇರುತ್ತೆ. ಅವ್ರು ಅದನ್ನು ಹೇಳ್ಕೊಂಡಿದ್ದಾರೆ ಸಹ, ತುಂಬ ಸತಿ ಹೇಳಿದ್ದಾರೆ ಅವರು, ನೀವು ಬಂದಾಗೆಲ್ಲ ನನಗೊಂಥರ ಖುಷಿ ಆಗತ್ತೆ, ನಿನ್ನ ನೋಡಿದಾಗ ನನಗೆ ಖುಷಿ ಆಗತ್ತೆ ಅನ್ನೋವಂಥದ್ದು. ಎಸ್, ಈ ವ್ಯಕ್ತಿ ನಿಮ್ಮ ಫೋಟೋನ ನೋಡಿಕೊಂಡು ತುಂಬ ಸತಿ ಯೋಚನೆ ಮಾಡಿದ್ದಿದೆ. ನೋಡ್ಬೋದು ಕ್ಯಾಂಡಲ್ ಸೌಂಡ್ ಬರ್ತಾ ಇರೋವಂಥದ್ದು. ಸೊ ನಿಮ್ಮ ಫೋಟೋ ನೋಡ್ತಾ ಯೋಚನೆ ಮಾಡ್ತಿರೋವಂಥದ್ದು, ಸೆಕ್ಷುವಲ್ ಡಿಸೈರ್ಸ್ ಆ ಥರನೂ ಇದೆ. ಇಲ್ಲಿ ನೋಡ್ಬೋದು ವೆರಿ ಕ್ಲಿಯರ್ ಎನರ್ಜೀಸ್ನ ನೀವು ನಿಮ್ಮ ಬಗ್ಗೆ ಅವರಿಗೆ ಬೇರೆ ಡರ್ಟಿ ಅಂತ ನಾನು ಹೇಳಲ್ಲ. ನೀವು if you consider lover, partner ಅಂತ ಹೇಳುವಾಗ, ಸಿ ಕ್ಯಾಂಡಲ್ ಸೌಂಡ್.
ಸಿ, ನೋಡಿ ಕ್ಯಾಂಡಲ್ ಹೆಂಗೆ ಸೌಂಡ್ ಮಾಡುತ್ತೆ. ಈವನ್ ಸ್ಪೆಲ್ಸಲ್ಲೂ ನಾನು ತೋರಿಸಿದ್ದೀನಿ, candles will cry some time, candle will give messages. See, ಸಡನ್ನಾಗಿ ಹೇಗೆ ಶಿಫ್ಟ್ ಆಯಿತು ಎನರ್ಜೀಸ್. ಎಸ್, ಈ ವ್ಯಕ್ತಿಗೆ ತುಂಬ ಡಿಸೈರ್ಸ್ ಇದೆ ನಿಮ್ಮ ಮೇಲೆ, ನಿಮ್ಮ ಬಗ್ಗೆ ಆಕರ್ಷಣೆ ಜಾಸ್ತಿ ಇದೆ, ನಿಮ್ಮ ಬಗ್ಗೆ ಪ್ರೀತಿ ಜಾಸ್ತಿ ಇದೆ, ಎಮೋಷನ್, ಸೆಕ್ಸ್, ಲವ್, ಕಿಸ್, ಈ ರೀತಿ ನಿಮ್ಮ ಬಗ್ಗೆ ತುಂಬ ಆಸೆಗಳಿದೆ ಅವರಿಗೆ. ಆ್ಯಂಡ್ ಎಸ್, ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ನಿಮ್ಮನ್ನು ತುಂಬ ನಂಬಿದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ತುಂಬ ಸತಿ ಈ ವ್ಯಕ್ತಿಗೆ ಅನಿಸುವಂಥದ್ದು, ನನಗೆ ಈ ವ್ಯಕ್ತಿ ಸಿಕ್ಕಿದ್ದು ನನ್ನ ಪುಣ್ಯ. ಸೊ ನಾನು ಎಷ್ಟೊಂದು ಸತಿ ಇವ್ರನ್ನ ಬೈದಿದ್ದೀನಿ, ಮನ್ಸು ನೋಯಿಸಿದ್ದೀನಿ, ಆದ್ರೂ ಕೆಲವೊಂದು ಸತಿ ಮೇ ಬಿ ನೀವು ಅವ್ರಿಗಿಂತ ವಯಸ್ಸಲ್ಲಿ ದೊಡ್ಡೋರು ಇರಬಹುದು, ಆದರೂ ನೀವು ಅದನ್ನೆಲ್ಲ ಸಹಿಸ್ಕೊಂಡು ಅವ್ರ ಜೊತೆಗೆ ಇರುವಂಥದ್ದು ನೋಡ್ಬೋದು. ಇವಾಗ ಕ್ಯಾಂಡಲ್ ಸೈಲೆಂಟ್ ಆಯಿತು. That time desires ಅನ್ನುವಾಗ, ನಿಮ್ಮ ಬಗ್ಗೆ ಆಸಕ್ತಿ ಅನ್ನುವಾಗ ಅದು ಎಷ್ಟು ಸೌಂಡ್ ಬರ್ತಾಯಿತ್ತು ಕ್ಯಾಂಡಲ್ದು. That is energies. May be ನೀವು ಅವರು ಏನೋ boat house, something related to boat ಅದನ್ನೇನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ. ಮೇ ಬಿ ಆ ಥರ ಟ್ರಾವೆಲ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ಬೋದು ನೀವು ಬೇರೆ ಎಲ್ಲೋ ಯಾವುದೋ ಊರಿಗೆ ಹೋಗಿ. ಅಥವಾ ಮೇ ಬಿ ಆ ವ್ಯಕ್ತಿ ಏನಂತಾರೆ, ಎರಡು ಬೋಟಲ್ಲಿ ಕಾಲಿಡೋದು ಅಂತಾರ, ಆ ಥರ ಎರಡು ಬೋಟಲ್ಲಿ ಅವರು ಕಾಲಿಟ್ಟಿದ್ದೀನಿ ಅಂತ ಅವ್ರಿಗೆ ಅನ್ನಿಸ್ತಾ ಇರಬಹುದು. Because ಇಲ್ಲಿ ಡಿವೈಡ್ ಆಗ್ತಾ ಇರೋದು ಕಾಣಿಸ್ತಾ ಇದೆ. ಮೇ ಬಿ ಥರ್ಡ್ ಪಾರ್ಟಿ ಇರಬಹುದು ಅವ್ರ ಲೈಫಲ್ಲಿ ಅಥವಾ ನಿಮ್ಮ ಲೈಫಲ್ಲಿ. ಸೊ ಇದ್ರ ಬಗ್ಗೆ ನಿಮಗೆ ತುಂಬ ಯೋಚನೆ ಆಗಿದೆ. ನಿಮ್ಮಿಬ್ಬರ ಪ್ರೀತಿಯಲ್ಲಿ ಅವರಿಂದ ತೊಂದರೆ ಆಗ್ಬಿಡತ್ತಾ ಅನ್ನೋ ಯೋಚನೆ ಜಾಸ್ತಿ ಇದೆ. ಆ್ಯಂಡ್ ಈ ವ್ಯಕ್ತಿ ಪದೇ ಪದೇ ಹೇಳ್ತಿರ್ತಾರೆ, ಯಾರೇ ಇದ್ದರು ಯಾರೇ ಇಲ್ಲದೆ ಇದ್ದರು you are the best, ನೀನೇ ನನಗೆಲ್ಲ, ನಿನ್ನಿಂದಾನೇ ಇದು ಸಾಧ್ಯ ಆಗಿರೋದು, ನನ್ನ ಜೀವನ ಎಷ್ಟು ಚೆನ್ನಾಗಿರೋದು, ಇದನ್ನೆಲ್ಲ ಅವ್ರು ಹೇಳ್ಕೊತಾರೆ. ಬಟ್ ಎಸ್, ಥರ್ಡ್ ಪಾರ್ಟಿ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇರೋದ್ರಿಂದನೇ ಮೇ ಬಿ ಅವರು ಸರಿಯಾಗಿ ಕಮ್ಯುನಿಕೇಷನ್ ಮಾಡೋಕ್ಕಾಗಲ್ಲ. ಈ ಥಾಟ್ಸ್ ನಿಮ್ಮ ಹತ್ರ ಯಾವತ್ತೂ ಅವ್ರು ಹೇಳ್ಕೊಳಕ್ಕಾಗಲ್ಲ. ಒಂದು ರೀತಿ ಅವರೇ ಯೋಚನೆ ಮಾಡೋದು, ಅವರೇ ಸುಮ್ಮನಾಗುವಂಥದ್ದು. ಆಮೇಲೆ ಪದೇ ಪದೇ ಈ ವ್ಯಕ್ತಿಗೆ ಏನಾಗಿದೆ ಅಂದರೆ, ನೀವು ಎಷ್ಟೇ ಇದು ಮಾಡಿದ್ರು ಅವ್ರನ್ನ ತುಂಬ ಪ್ರೀತಿ ಮಾಡ್ತೀರಾ, ತುಂಬ ನಂಬಿಕೆ ಇಟ್ಟಿದ್ದೀರಾ, ತುಂಬ ಅವ್ರ ಜೊತೆಗೆ ಕ್ಲೋಸ್ ಆಗಿದ್ದೀರಾ, ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀರಾ. ಮೇ ಬಿ ನಿಮ್ಮಿಬ್ಬರ ಸಂಬಂಧ ಒಂದು ರೀತಿ ಸೋಲ್ಮೇಟ್ ಕನೆಕ್ಷನ್ ಥರ ಇದೆ. ಇದೆಲ್ಲನೂ ಅವರು ತುಂಬ ನಂಬ್ತಾರೆ. ಹಾಗಾಗಿ ಆ ವ್ಯಕ್ತಿ ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ. ಆ ವ್ಯಕ್ತಿ ಈಗ ಯೋಚನೆ ಮಾಡ್ತಿರುವಂಥದ್ದು, ನಿಮ್ಮನ್ನು ಇಮ್ಯಾಜಿನ್ ಮಾಡ್ಕೊತಾ ಇರೋದು ಒಂದು ಕಲ್ಚರಲ್ ಇದರಲ್ಲಿ, ಅಂದರೆ ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ನಿಮ್ಮನ್ನು ಅವರು ಕನಸು ಕಾಣ್ತಿದ್ದಾರೆ. ಮೇ ಬಿ ನೀವು ಯಾವುದಾದ್ರೂ ಟೆಂಪಲ್ ವಿಸಿಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿರಬಹುದು, ಅಥವಾ ಯಾವುದಾದ್ರೂ ವೆಡ್ಡಿಂಗ್, ಸಮ್ ಈವೆಂಟ್ ನೀವಿಬ್ಬರು ಹೋಗೋದಕ್ಕೆ ಪ್ಲ್ಯಾನ್ ಮಾಡಿದ್ದೀರಾ. ಹಾಗಾಗಿ ಈ ವ್ಯಕ್ತಿ ಇಮ್ಯಾಜಿನೇಷನಲ್ಲಿ ನೀವೊಂದು ಟ್ರೆಡಿಷ್ನಲ್ ಡ್ರೆಸ್, ಇದು ಹುಡುಗ ಹುಡುಗಿ ಯಾರಾದರೂ ಆಗಿರಬಹುದು, ಒಂದು ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ಇರುವಂಥದ್ದು ಇಮ್ಯಾಜಿನ್ ಈ ವ್ಯಕ್ತಿ ಮಾಡ್ಕೋತಾ ಇರುವಂಥದ್ದು, ಅಥವಾ ನಿಮ್ಮಿಬ್ಬರ ಮದುವೆನೇ ಆಗಿರಬಹುದು, ಮದುವೆ ಪ್ಲ್ಯಾನ್ ಮಾಡ್ತಿರಬಹುದು, ಅಥವಾ ಮದುವೆಗೆ ಈ ಥರದ ಡ್ರೆಸ್ ಅಥವಾ ಈ ಥರದ ಒಂದು ಔಟ್ಫಿಟ್ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಅವರು ಗಮನ ಹರಿಸ್ತಾ ಇರಬಹುದು. ಅಥವಾ ರೀಲ್ಸ್ ನೋಡುವಾಗ ಮೇ ಬಿ ಆ ಥರದ ಒಂದು ಔಟ್ಫಿಟ್ ನೋಡುವಾಗ, ಆ ಥರದ ಒಂದು ಸೀರೆ ನೋಡುವಾಗ, ಆ ಥರದ ಒಂದು ಡ್ರೆಸ್ ನೋಡುವಾಗ ಅವ್ರಿಗೆ ಅನಿಸಿರುತ್ತೆ ನಿಮಗೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ, ನಿಮಗೆ ಅದು ಸೂಟ್ ಆಗತ್ತೆ, ಅಥವಾ ಈ ಕಲರ್ ನಿಮಗೆ ಚೆನ್ನಾಗಿ ಕಾಣುತ್ತೆ, ಈ ಥರ ಏನೋ ಆ ವ್ಯಕ್ತಿ ಕಂಪೇರ್ ಮಾಡಿಕೊಂಡು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರುವಂಥದ್ದು ವೆರಿ ಕ್ಲಿಯರ್ ಆಗಿದೆ. ಇದು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.